ಹಾಯ್ ಎಲ್ರಿಗೂ ನಮಸ್ಕಾರ. Welcome back to Usha Kavitha Vlogss. navaratri ಯ ನವದುರ್ಗೆಯರಲ್ಲಿ ನಾಳೆ ಎರಡನೆಯ ದಿನ ಆದಂತಹ ಬ್ರಹ್ಮಚಾರಿಣಿ, ದ್ವಿತೀಯಂ ಬ್ರಹ್ಮಚಾರಿಣಿ ಅಂತ. ಬ್ರಹ್ಮಚಾರಿಣಿ ಪೂಜೆ ಮಾಡೋದ್ರಿಂದ ಕುಜದೋಷ, ಮಾಂಗಲ್ಯ ದೋಷ ಏನೇ ಇದ್ರೂ ಪರಿಹಾರ ಆಗುತ್ತೆ. ಅಂದರೆ ನಿಮಗೆ ಕೋರ್ಟು ಕಚೇರಿ ವ್ಯವಹಾರಗಳಾಗಿರಲಿ, ತುಂಬ ಅನಾರೋಗ್ಯ, ಹೃದಯ ರೋಗ, ಈ ರೀತಿ ಏನಾದರೂ ಕಾಯಿಲೆಗಳಿದ್ದಾಗ ಬ್ರಹ್ಮಚಾರಿಣಿ ಪೂಜೆ ಮಾಡಿ ಆಕೆಗೆ ರಂಗೋಲಿಯನ್ನು ಬಿಡಿಸಿ ಆಕೆಗೆ ಸೇರಿದ ಒಂದು ಶ್ಲೋಕ ಹೇಳ್ಕೊಡ್ತೀನಿ. ಆ ಶ್ಲೋಕ ಹೇಳಿ ಪೂಜೆ ಮಾಡೋದ್ರಿಂದ ನಿಮ್ಮ ಕಷ್ಟಗಳೆಲ್ಲ ದೂರ ಆಗ್ತವೆ. ನೀವು ನಾಳೆ ಬ್ರಹ್ಮಚಾರಿಣಿಗೆ ಹವಳದ ಕಲರ್ ಹೂ, ಅಂದರೆ ಕೆಂಪು ದಾಸವಾಳ ಆಗಿರ್ಬೋದು, ಕೇಸರಿ ಬಣ್ಣದ ಹೂನ ಏರಿಸಿ ಪೂಜೆ ಮಾಡೋದ್ರಿಂದ ಆಕೆ ಸಂತೃಪ್ತಿ ಆಗ್ತಾಳೆ. ದುರ್ಗೆಯ ಅವತಾರಿಯಾದಂತಹ ಎರಡನೇ ಅವತಾರಿಯಾದಂತಹ ಬ್ರಹ್ಮಚಾರಿಣಿಗೆ ನೀವು ಕೇಸರಿ ಬಣ್ಣ ಅಥವಾ ಗುಲಾಬಿ ಬಣ್ಣದ ಹೂನ ಏರಿಸಿ ನಾಳೆ ಆಕೆಗೆ ನೈವೇದ್ಯ ಬಂದು ನೀವು ಪಾಯಸ, ತೌವೆ ಅಥವಾ ಚಿತ್ರಾನ್ನ ನೈವೇದ್ಯವನ್ನು ಮಾಡಿ ಕೂಡ ಪೂಜೆ ಮಾಡ್ಬೋದು. ಈಗ ನಿಮಗೆ ಬ್ರಹ್ಮಚಾರಿಣಿಗೆ ಹಾಕುವಂತಹ ರಂಗೋಲಿನ ತೋರಿಸ್ಕೊಡ್ತೀನಿ. ಮೊದಲಿಗೆ ಶ್ರೀಕಾರನ ಹಾಕ್ತಾ ಇದ್ದೀನಿ ನಾನು ಇಲ್ಲಿಗೆ. ನೀವು ಸಂಸ್ಕೃತ ಶ್ರೀಕಾರ ಬೇಕಾದರೂ ಹಾಕ್ಬೋದು ಅಥವಾ ಕನ್ನಡದಲ್ಲಿ ಶ್ರೀಕಾರ ಬೇಕಾದರೂ ಹಾಕ್ಬೋದು. ಯಾವುದೇ ರಂಗೋಲಿ ಶುರು ಆಗೋ ಮುಂಚೆ ಮೊದಲಿಗೆ ಶ್ರೀಕಾರದಿಂದನೇ ಶುರು ಆಗಬೇಕು. ನೀವು ರಂಗೋಲಿನ ಎಷ್ಟು ನೀಟಾಗಿ ಎಷ್ಟು ಶ್ರದ್ಧೆಯಿಂದ ಹಾಕ್ತೀರೋ ಅಷ್ಟೇ ಶ್ರದ್ಧಾಭಕ್ತಿಯಿಂದ ನಿಮಗೆ ದೇವಿ ಕೂಡ ಒಲಿತಾಳೆ, ಅಷ್ಟೇ ನಿಮ್ಮ ಕಷ್ಟಗಳು ಕೂಡ ತುಂಬ ಬೇಗ ದೂರ ಆಗ್ತವೆ. ನಾ ಈ ರೀತಿ ತ್ರಿಕೋನ ಹಾಕ್ಕೊತಾ ಇದ್ದೀನಿ. ಮೊದಲಿಗೆ ಗೆರೆಗಳು ನೀಟಾಗಿ ಬರಲಿ, ಹಾಕುವಂಥ ಗೆರೆಗಳು. ಈ ರೀತಿ ನಕ್ಷತ್ರ ಹಾಕಿ ಅದರೊಳಗಡೆ ಉಲ್ಟಾ ತ್ರಿಕೋನ ಹಾಕಬೇಕು. ಉಲ್ಟಾ ಅಂದರೆ ರಿವರ್ಸ್ ತ್ರಿಕೋನ ಹಾಕಿ ಅದರೊಳಗೆ ಶ್ರೀಕಾರ ಬರೀರಿ. ಶ್ರೀಕಾರ ಬರೆದ ನಂತರ ಒಂದು ಮಂಡಲನ ರಚಿಸಿ ಸುತ್ತ ಅದನ್ನು ಜಾಯಿನ್ ಮಾಡಬೇಕು. ಸರ್ಕಲ್ ಥರ ಒಂದು ಮಂಡಲನ ರಚಿಸಿ, ಆ ಮಂಡಲ ರಚಿಸಿದ ನಂತರ ನೀವು ಅದಕ್ಕೆ 9 ದಳಗಳಿರುವಂತಹ ದಳಗಳನ್ನ ಅದಕ್ಕೆ ಬರಿಬೇಕು. ನೀವು 9 ಎಲೆಗಳು ಬರಬೇಕು ಅದರಲ್ಲಿ. ಈ ರೀತಿ 9 ಎಲೆಗಳು ನೀವು ಬರಿಬೇಕು ಆ ಪುಷ್ಪದ ಮಂಡಲಕ್ಕೆ. ಅದು ನೀವು ನೋಡಿಕೊಂಡು ಎಷ್ಟೆಷ್ಟು ಅಗಲ ಬರೆದ್ರೆ 9 ಎಲೆ ಬರುತ್ತೆ ಅಂತ ನೋಡಿಕೊಂಡು ಬರೀ. ನಾನು ಒಂದು ಬರೆದು ಇಲ್ಲಿ ತೋರಿಸಿದ್ದೀನಿ ನಿಮಗೆ ಸ್ಯಾಂಪಲ್ ಹೇಗೆ ಬರಿಬೋದು ಅಂದ್ಬಿಟ್ಟು. ನೀವು ಎಷ್ಟು ದೇವ್ರ ಮನೆ ಮುಂದೆ ಎಷ್ಟು ಅಗಲ ಜಾಗ ಇರುತ್ತೋ ಅದನ್ನು ನೋಡಿಕೊಂಡು ನೀವು ದಳಗಳನ್ನ ಬರಿಬೋದು. ರಂಗೋಲಿನ ದೇವರ ಮನೆ ಒಳಗಡೆನೇ ಹಾಕಬೇಕು, ಇಲ್ಲ ದೇವ್ರ ಮನೇಲಿ ಜಾಗ ಇಲ್ಲ ಅಂದರೆ ಎಲ್ಲಿಯಾದರೂ ಮನೆ ಮೇಲೆ ಹಾಕಿ, ಆದರೆ ಯಾರೂ ತುಳಿಬಾರ್ದು ರಂಗೋಲಿನ. ಈ ರೀತಿ ದಳಗಳನ್ನ ಬರೆದು ಅದರೊಳಗೆ ಗೆರೆಗಳನ್ನ ಎಳೀರಿ. ಇದು ಬ್ರಹ್ಮಚಾರಿಣಿಯ ರಂಗೋಲಿ. ಇದನ್ನು ನೀವು ಇದಕ್ಕೆ ಅರ್ಶಿನ ಕುಂಕುಮ ಎಲ್ಲ ಏರಿಸಿ ಪೂಜೆ ಮಾಡೋದ್ರಿಂದ ಬ್ರಹ್ಮಚಾರಿಣಿ ಕೂಡ ಆಕೆ ಆ ರಂಗೋಲಿಯಲ್ಲಿ ಬಂದು ಕೂತು ಪೂಜೆ ತಗೊತಾಳೆ ಅಂತ ಹೇಳ್ತಾರೆ ಪುರಾಣದಲ್ಲಿ. ನಂತರ ಮಂಡಲಕ್ಕೆ ಈ ರೀತಿ ಫುಲ್ ಗೆರೆಗಳನ್ನ ಎಳೆದು ಮಂಡಲನ ಪೂರ್ಣ ಮಾಡಿ ಮಧ್ಯದಲ್ಲಿ ಜಾಗ ಬಿಡಬೇಕು. ಆ ಕಡೆ ಈ ಕಡೆ ಮಾತ್ರ ಗೆರೆಗಳು ಬರಬೇಕು.
ರಂಗೋಲಿ ಬಿಡಿಸಿ ನೈವೇದ್ಯ ಇಟ್ಟು ಆಕೆಗೆ ಶ್ಲೋಕ ಹೇಳ್ಕೊಡ್ತೀನಿ. ಆ ಶ್ಲೋಕನ ಹೇಳಿ ನೀವು ಎಷ್ಟು ಅಚ್ಚುಕಟ್ಟಾಗಿ ಎಷ್ಟು ಶ್ರದ್ಧೆಯಿಂದ ಪೂಜೆ ಮಾಡ್ತೀರೋ ಅಷ್ಟು ಬೇಗ ನಿಮ್ಮ ಕಷ್ಟಗಳು ದೂರ ಆಗ್ತವೆ. 9 ದಿನಗಳು ಶ್ರದ್ಧಾಭಕ್ತಿಯಿಂದ ಪೂಜೆ ಮಾಡಿ ನಿಮ್ಮ ಎಲ್ಲ ಆಸೆಗಳು ಇಷ್ಟಾರ್ಥಗಳು ಕೂಡ ಈಡೇರ್ತವೆ. ಈ ರೀತಿ 4 ಕಡೆ ಬರೆದು ಗೆರೆಗಳು ಹಾಕಿದ ನಂತರ ಶ್ರೀಕಾರ ಬರೀಬೇಕು. ಒಟ್ಟು ಈ ಮಂಡಲದಲ್ಲಿ 5 ಶ್ರೀಕಾರಗಳು ಇರಬೇಕು. ಪ್ರತಿ ಕೋಣೆಯಲ್ಲೂ ಒಂದೊಂದು ಶ್ರೀಕಾರ ಮತ್ತು ಮಧ್ಯದಲ್ಲಿ ಒಂದು ಶ್ರೀಕಾರ, ಒಟ್ಟಿಗೆ 5 ಶ್ರೀಕಾರಗಳು ಮಂಡಲದಲ್ಲಿ ಬರಬೇಕು. ಇದು ಬ್ರಹ್ಮಚಾರಿಣಿಯ ರಂಗೋಲೆ. ಈ ನವರಾತ್ರಿಯಲ್ಲಿ ನೀವು ದೇವಸ್ಥಾನಕ್ಕೆ ಹೋಗೋರು ಪ್ರದಕ್ಷಿಣೆ ನಮಸ್ಕಾರ ಕೂಡ ಹಾಕ್ಬೋದು. ದೇವಸ್ಥಾನಗಳಲ್ಲಿ 108 ಪ್ರದಕ್ಷಿಣೆ, 48 ಪ್ರದಕ್ಷಿಣೆ ಈ ರೀತಿ ಯಾವುದಾದ್ರೂ ಶಕ್ತಿ ದೇವತೆ, ದುರ್ಗೆಯ ಅವತಾರಿ ಯಾವುದೇ ಅವತಾರಿ ಆಗಿರ್ಬೋದು, ಆ ಶಕ್ತಿ ದೇವತೆಗೆ ದೇವಸ್ಥಾನಕ್ಕೆ ನಿಮ್ಮ ಇಷ್ಟ ಏನಿರುತ್ತೋ ಆಸೆನ ಹೇಳ್ಕೊಂಡು ದುರ್ಗೆಗೆ 108 ಪ್ರದಕ್ಷಿಣೆ, 48 ಪ್ರದಕ್ಷಿಣೆ ಈ ರೀತಿ ಹಾಕೋದ್ರಿಂದ ನಿಮ್ಮ ಎಷ್ಟೋ ಕಷ್ಟಗಳು ಪರಿಹಾರ ಆಗ್ತವೆ. ನೋಡಿ, ಈ ರೀತಿ ರಂಗೋಲಿಗೆ ಅರಿಶಿನ ಕುಂಕುಮವನ್ನು ಏರಿಸಿ ಮಧ್ಯದಲ್ಲಿ ಹೂವು ಇಟ್ಟು ನೈವೇದ್ಯ ಚಿತ್ರಾನ್ನ ಆಗಿರ್ಬೋದು ಅಥವಾ ಬೆಲ್ಲದ ಪಾಯಸ ಯಾವುದೇ ಥರ ನೈವೇದ್ಯನ ಇಟ್ಟು ದೇವಿಗೆ ಪೂಜೆ ಮಾಡೋದ್ರಿಂದ ನಿಮ್ಮ ಎಲ್ಲ ಇಷ್ಟಾರ್ಥಗಳು ನೆರವೇರುತ್ತವೆ. ಹಾಗೆ ನೀವು ದುರ್ಗಾ ಸಪ್ತಶತಿ ಓದ್ಬೋದು, ಲಲಿತಾ ಸಹಸ್ರನಾಮ ಓದಿ, ತುಂಬ ಒಳ್ಳೆಯದಾಗತ್ತೆ. ನಾನೀಗ ಶ್ಲೋಕ ಹೇಳ್ಕೊಡ್ತೀನಿ. ಈ ಶ್ಲೋಕನ 9 ಬಾರಿ ಹೇಳ್ರಿ. ಹೇಳಕ್ಕೆ ಬಂದಿಲ್ಲ ಅಂದರೆ ನಾನು ಹೇಳಿರೋದನ್ನ ಕೇಳಿಸ್ಕೊಂಡ್ರು ಸಾಕು. ಬ್ರಹ್ಮಚಾರಿಣಿ ಸ್ತೋತ್ರ. ತಪಶ್ಚಾರಿಣಿ ತ್ವಂ ಹಿ ತಾಪತ್ರಯ ನಿವಾರಿಣಿ ಬ್ರಹ್ಮರೂಪಾಧಾರ ಬ್ರಹ್ಮಚಾರಿಣಿ ನಮಾಮ್ಯಹಂ. ಶಂಕರಪ್ರಿಯ ತ್ವಂ ಹಿ ಭುಕ್ತಿ ಮುಕ್ತಿ ಧ್ಯಾಯಿನಿ ಶಾಂತಿದ ಜ್ಞಾನದ ಬ್ರಹ್ಮಚಾರಿಣಿ ಪ್ರಣಮ್ಯಹಂ ದದನ ಕರಪದ್ಮಾಭ್ಯಾಂ ಅಕ್ಷಮಾಲಾ ಕಮಂಡಲು ದೇವಿ ಪ್ರಸೀದತು ಮಯಿ ಬ್ರಹ್ಮಚಾರಿಣ್ಯನುತ್ತಮ. ಈ ಶ್ಲೋಕನ ನೀವು 9 ಬಾರಿ ಬೆಳಗ್ಗೆ ಅಥವಾ ಸಂಜೆ ಯಾವುದಾದ್ರೂ ಟೈಮಲ್ಲಿ 9 ಬಾರಿ ಭಕ್ತಿ ಶ್ರದ್ಧೆಯಿಂದ ರಂಗೋಲಿಯನ್ನು ಹಾಕಿ ಈ ಸ್ತೋತ್ರನ ಹೇಳಿ ನೈವೇದ್ಯನ ತೋರಿಸಿ ದೇವಿಗೆ ಪೂಜೆ ಮಾಡೋದ್ರಿಂದ ನಿಮ್ಮ ಎಷ್ಟೋ ಕಷ್ಟಗಳು ಪರಿಹಾರ ಆಗ್ತವೆ, ಇಷ್ಟಾರ್ಥಗಳು ನೆರವೇರ್ತವೆ. ತಾಯಿ ಬ್ರಹ್ಮಚಾರಿಣಿ ನಿಮ್ಮೆಲ್ಲ ಇಷ್ಟಾರ್ಥಗಳನ್ನ ನೆರವೇರಿಸಲಿ ಅಂತ ನಾನು ತಾಯಿ ಹತ್ರ ಕೇಳ್ಕೊತೀನಿ. ಮತ್ತು ನಿಮಗೆ ಮುಂದಿನ ವೀಡಿಯೋದಲ್ಲಿ ಮುಂದಿನ ದೇವಿ ಸ್ತೋತ್ರ ರಂಗೋಲಿ ಜೊತೆ ಭೇಟಿ ಮಾಡ್ತೀನಿ. ನಮ್ಮ ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. ಹೋಗಿ ಬರ್ತೀನಿ. ಧನ್ಯವಾದಗಳು.